ಕೇಳಿ ಯೌವನಸ್ಥರೇ, ನೀವು ಯೌವನ ಪ್ರಾಯದಲ್ಲಿರುವಾಗ, ನೀವು ದೇವರ ಮಗುವಾಗಿ ಜೀವಿಸಬೇಕೆಂದು ಆಶಿಸುವಾಗ, ನಿಮ್ಮ ಜೀವಿತ ನಾಶ ಮಾಡುವುದಕ್ಕಾಗಿ, ನಿಮ್ಮ ಬದುಕು ಬೀದಿ ಪಾಲು ಮಾಡುವುದಕ್ಕಾಗಿ ಸೈತಾನನು ಯಾರೋ ಒಬ್ಬರನ್ನು ನೇಮಿಸುತ್ತಾನೆ. ಬೈಬಲ್ನಲ್ಲಿ ನಾವು ನೋಡ್ತೇವೆ, ಸಂಸೋನನ ವಿಷಯದಲ್ಲಿ ದೇವರು ಉನ್ನತವಾದ ಆಲೋಚನೆ ಹಾಕಿಕೊಂಡಿದ್ರು, ಉನ್ನತವಾದ ಉದ್ದೇಶಗಳನ್ನು ಹಾಕಿಕೊಂಡಿದ್ರು. ದೇವರು ಸಂಸೋನನು ಹುಟ್ಟುವ ಮುಂಚೆ ಸಂಸೋನನ ತಾಯಿಗೆ ಮಾತಾಡ್ತಾರೆ, ಏನೆಂದು? ನೀನು ಪವಿತ್ರಳಾಗಿ ಜೀವಿಸು, ಅಪವಿತ್ರವಾದದ್ದು ಮುಟ್ಟಬಾರದು, ಕುಡಿಯಬಾರದು. ಯಾಕೆಂದರೆ ನಿನಗೊಬ್ಬ ಮಗನನ್ನು ಕೊಡ್ಲಿಕ್ಕಿದ್ದೇನೆ, ಅವನನ್ನು ಪ್ರತ್ಯೇಕಿಸಿಕೊಳ್ಳಲಿಕ್ಕಿದ್ದೇನೆ, ಅವನನ್ನು ಪ್ರತಿಷ್ಠಿಸಲಿಕ್ಕಿದ್ದೇನೆ. ಯಾಕೆಂದರೆ ನಿನ್ನ ಮಗನು ನನಗಾಗಿಯೇ ಜೀವಿಸಬೇಕು, ಹಾಗಾಗಿ ಅವನನ್ನು ಪ್ರತ್ಯೇಕಿಸಿಕೊಳ್ತಿದ್ದೇನೆಂದು ತಾಯಿಯೊಂದಿಗೆ ಮಾತಾಡ್ತಾರೆ. ಆ ತಾಯಿಯೊಂದಿಗೆ ಮಾತಾಡಿದ ದೇವರು ಹೇಳಿದ ಪ್ರಕಾರವೇ ಸಂಸೋನನನ್ನು ಬಹುಮಾನವಾಗಿ ಕೊಡ್ತಾರೆ. ಸಂಸೋನನು ಯೌವನ ಪ್ರಾಯಕ್ಕೆ ಬಂದ ನಂತರ ದೇವರ ಆತ್ಮವು ಸಂಸೋನನನ್ನು ಬಲಪಡಿಸಲು ಪ್ರಾರಂಭಿಸುತ್ತಿರುವಾಗ, ಬಲವಾಗಿ ದೇವರಿಗೋಸ್ಕರ ಜೀವಿಸಬೇಕು ಎಂದು ಸಂಸೋನನು ಆಶಿಸುತ್ತಿರುವಾಗ ದೇವರು ಎಷ್ಟೋ ಸಂತೋಷಿಸುತ್ತಾ ಇದ್ದರು. ಸಂಸೋನನು ಯೌವನ ಪ್ರಾಯದಲ್ಲಿ ನನಗೋಸ್ಕರ ಜೀವಿಸಲು ತವಕಿಸುತ್ತಾ ಇದ್ದಾನೆ ಎಂಬುದಾಗಿ ಅವನು ಆಶಿಸುತ್ತಿರುವಾಗ ಸೈತಾನನು ಕೂಡ ನೋಡಿದ. ದೇವರು ಸಂಸೋನನ ವಿಷಯದಲ್ಲಿ ಉನ್ನತವಾದ ಆಲೋಚನೆ ಹಾಕಿಕೊಂಡಿದ್ದಾರಲ್ಲವೇ? ಈ ಹುಡುಗನು ದೇವರಿಗಾಗಿ ಜೀವಿಸಬೇಕೆಂದು ಆಶಿಸುತ್ತಿದ್ದಾನಲ್ಲವೇ? ಏನಾದರೂ ಮಾಡಬೇಕು, ಇವನಿಗೇನಾದರೂ ಮಾಡಬೇಕು ಎಂದು ಆಲೋಚಿಸುತ್ತಾನೆ. ಸಂಸೋನನು ಒಂದು ದಿನ ತಾನಿರುವಂತಹ ದೇಶದ ಸರಹದ್ದನ್ನು ದಾಟಿ, ತನ್ನ ಸೀಮೆಯನ್ನು ದಾಟಿ ತಿಮ್ನಾ ಎಂಬ ಪ್ರಾಂತ್ಯಕ್ಕೆ ಹೋಗ್ತಾನೆ. ಅದು ಅವನು ಹೋಗಬೇಕಾದ ಪ್ರಾಂತ್ಯವಲ್ಲ, ಅದು ಅವನು ಹೋಗಬೇಕಾದಂತಹ ಟೆರಿಟರಿ ಸರಹದ್ದು ಅಲ್ಲ, ಅದು ಶತ್ರುವಿನ ಸರಹದ್ದು. ಅವನು ಇರಬೇಕಾದದ್ದು ತನ್ನ ಸರಹದ್ದಿನಲ್ಲಿ. ಆದರೆ ಸಂಸೋನನು ಸರಹದ್ದು ದಾಟುತ್ತಾನೆ. ತಿಮ್ನಾ ಎಂಬವರು ಫಿಲಿಸ್ಟಿಯರ ಸರಹದ್ದಾಗಿದೆ. ತಿಮ್ನಾ ಊರಿಗೆ ಹೋಗ್ತಾನೆ. ಯಾವಾಗ ಸರಹದ್ದನ್ನು ದಾಟುತ್ತಾನೋ, ಯಾವಾಗ ಸೀಮೆ ದಾಟುತ್ತಾನೋ, ತನ್ನ ಬೌಂಡ್ರಿ ದಾಟುತ್ತಾನೋ, ಸೈತಾನನು ಸಿದ್ಧನಾಗಿದ್ದನು. ಸಂಸೋನನು ಹೋಗುತ್ತಾ ಇದ್ದನು. ಅದೇ ಸಮಯದಲ್ಲಿ ಸಂಸೋನನ ಕಣ್ಣಿಗೆ ಒಂದು ಹುಡುಗಿ ಕಾಣಿಸಿದಳು. ನಾನು ಅಂದ್ಕೊಳ್ತೇನೆ, ಸೈತಾನನೇ ಆ ಹುಡುಗಿಯನ್ನು ಅರೇಂಜ್ ಮಾಡಿರ್ತಾನೆ, ಸೈತಾನನೇ ಒಳಸಂಚು ಮಾಡಿರುತ್ತಾನೆ. ಯಾಕೆಂದ್ರೆ ಅವನು ಮೊದಲಿನಿಂದಲೂ ತಂತ್ರಗಾರನಾಗಿದ್ದಾನೆ. ದೇವರಿಗೋಸ್ಕರ ಜೀವಿಸಬೇಕೆಂದು ಆಶಿಸುವ ಸೇವಕರನ್ನು, ದೇವರಿಗಾಗಿ ವೈರಾಗ್ಯದಿಂದ ಬದುಕಬೇಕೆಂಬ ಆತ್ಮಿಕರನ್ನು ಹೇಗಾದರೂ ಮಾಡಿ ಅವರನ್ನು ಬೀಳಿಸಬೇಕೆಂದು, ಹೇಗಾದರೂ ಮಾಡಿ ಅವರ ಸಾಕ್ಷಿಯನ್ನು ಮಲಿನ ಮಾಡಬೇಕೆಂದು ಎಷ್ಟೋ ಕುಯುಕ್ತಿಗಳನ್ನು ಹಾಕುತ್ತಿದ್ದಾನೆ, ಹಾಕಿದನು, ಹಾಕುತ್ತಿರುವನು.
ಈ ದಿನ ಈ ಮಾತು ಕೇಳ್ತಿರುವ ಸಹೋದರ ಸಹೋದರಿಯರೇ, ಜಾಗ್ರತೆಯಿಂದ ಕೇಳ್ರಿ. ಆತ್ಮಿಕರಾಗಿ, ಪವಿತ್ರರಾಗಿ, ದೇವರ ಮಕ್ಕಳಾಗಿ, ಸಾಕ್ಷಿಗಳಾಗಿ, ಸೇವಕರಾಗಿ, ರೋಷವುಳ್ಳವರಾಗಿ ಜೀವಿಸಬೇಕೆಂದು ಆಶಿಸಿದಾಗ ತಪ್ಪದೆ ಸೈತಾನನು ನಿಮ್ಮ ಮೇಲೆ ಅಟ್ಯಾಕ್ ಮಾಡುತ್ತಾನೆ. ಆ ಅಟ್ಯಾಕ್ ಯಾವುದೇ ಕೋಣೆಯಿಂದಾದರೂ ಮಾಡಬಹುದು, ಹೇಗಾದರೂ ಮಾಡಬಹುದು. ಆ ದಿನ ಸಂಸೋನನ ಮೇಲೆ ಅಟ್ಯಾಕ್ ನಡೆದಿತು. ಅದಕ್ಕೆ ಮೊಟ್ಟ ಮೊದಲು ಕಾರಣವೇನೆಂದರೆ ಸಂಸೋನನು ತನ್ನ ಸರಹದ್ದನ್ನು ದಾಟಿದ. ದಯವಿಟ್ಟು ಗಮನಿಸಿ ಪ್ರಿಯರೇ, ಇಂಗ್ಲಿಷ್ನಲ್ಲಿ ಒಂದು ಮಾತಿರುತ್ತೆ, ಏನೆಂದರೆ no thorn will prick you unless you will lean against it ಎಂಬುದಾಗಿ. ಯಾವ ಮುಳ್ಳು ನಿಮ್ಮನ್ನು ಚುಚ್ಚಿಕೊಳ್ಳುವುದಿಲ್ಲ ನಿಮ್ಮಷ್ಟಕ್ಕೆ ನೀವು ಹೋಗಿ ಅದನ್ನು ಒರೆಸಿಕೊಳ್ಳದಿದ್ದರೆ. ಹೌದಲ್ಲವೇ? ನಿಮ್ಮಷ್ಟಕ್ಕೆ ನೀವೇ ಹೋಗಿ ಆ ಮುಳ್ಳಿನ ಪೊದೆಗೆ ನೀವು ಟಚ್ ಆಗದಿದ್ದರೆ ಮಲಗಿರುವವನಿಗೆ ಬಂದು ಮುಳ್ಳು ಚುಚ್ಚಿಕೊಳ್ಳುತ್ತದೋ? ನಿಮ್ಮಷ್ಟಕ್ಕೆ ನೀವೇ ಹೋಗಿ ಮುಳ್ಳಿನ ಮೇಲೆ ಕಾಲು ಇಡದಿದ್ದರೆ ಮುಳ್ಳು ನಿಮ್ಮ ಕಾಲಿನೊಳಗೆ ಚುಚ್ಚಿಕೊಳ್ತದೋ? ಸೈತಾನನು ಕೂಡ ಅಷ್ಟೇ. ನೀವು ಸೈತಾನನಿಗೆ ಅವಕಾಶ ಕೊಡದಿದ್ದರೆ ಅವನೇನು ಮಾಡುವುದಿಲ್ಲ. ಅದಕ್ಕೆ ಬೈಬಲ್ನಲ್ಲಿ ಬರೆಯಲಾಗಿದೆ, ಸೈತಾನನಿಗೆ ಏನ್ ಕೊಡಬಾರದು? ಅವಕಾಶ ಕೊಡಬಾರದು. ನೀವು ಸೈತಾನನಿಗೆ ಏನಾದರೂ ಸ್ವಲ್ಪ ಅವಕಾಶ ಕೊಟ್ರೆ ಸಾಕು, ಅವನು ಎಲ್ಲವನ್ನು ಆಕ್ರಮಿಸಿಕೊಳ್ತಾನೆ. ಒಂದಾನೊಂದು ಸಮಯದಲ್ಲಿ ಇಲಿ ಮರಿಗಳು ತನ್ನ ತಾಯಿಯೊಂದಿಗೆ ಚಿಕ್ಕ ರಂಧ್ರದಲ್ಲಿದ್ದುವು. ಹೊರಗಿನ ವಾತಾವರಣ ಸರಿಯಾಗಿರಲಿಲ್ಲ. ಆ ರಂಧ್ರದೊಳಗೆ ಚಿಕ್ಕ ಚಿಕ್ಕ ಮರಿಗಳು ತಾಯಿಯೊಂದಿಗೆ ಬೆಚ್ಚಗಿರಬೇಕು ಅಂದುಕೊಂಡು ತಾಯಿಯೊಂದಿಗೆ ಒಂದು ಇಲಿಮರಿ ಮತ್ತೊಂದು ಇಲಿಮರಿಗೆ ಅಂಟಿಕೊಂಡು ಅಪ್ಪಿಕೊಂಡು ಒಳಗಡೆಯೇ ಇದ್ದುವು. ಅಷ್ಟರೊಳಗೆ ಒಂದು ಮುಳ್ಳಹಂದಿಯ ಒಂದು ಮರಿ ಬಂದಿತು. ಅದರ ಮೈಯೆಲ್ಲ ಮುಳ್ಳಾಗಿದ್ದುವು. ಆ ಹಂದಿ ಮರಿ ಮೆಲ್ಲಗೆ ಬಂದು ಈ ಇಲಿಯ ರಂಧ್ರದೊಳಗೆ ಮುಖ ಇಟ್ಟಿತು. ಹಾಗೆ ಮುಖ ಇಟ್ಟಿದ್ದಕ್ಕೆ ಇಲಿ ಅಂದಿತಂತೆ, ಇದು ನನ್ನ ಮನೆ, ಇದು ನನ್ನ ನಿವಾಸ, ನೀನ್ಯಾಕೆ ಮುಖ ಇಡ್ತಾ ಇದ್ದಿ, ಹೋಗು ಹೊರಗೆ ಅಂದಿತಂತೆ. ಆಗ ಆ ಮುಳ್ಳಿನ ಹಂದಿ ಮರಿ ಅಂದಿತಂತೆ, ಹೊರಗಡೆ ಭಯಂಕರವಾಗಿ ಮಳೆ ಸುರಿಯುತ್ತಾ ಇದೆ, ಬಹಳ ಚಳಿಯಾಗ್ತಿದೆ, ಕೇವಲ ಮುಖ ಅಷ್ಟೇ ಇಟ್ಟಿದ್ದೇನಲ್ಲವೇ, ಸ್ವಲ್ಪ ಹೊತ್ತಾದ್ಮೇಲೆ ಮುಖ ತೆಕ್ಕೊಳ್ತೇನೆ ಬಿಡು ಅಂದಾಗ ಈ ಇಲಿ ದಯೆ ತೋರಿಸಿತಂತೆ. ಹೋಗ್ಲಿ ಪರವಾಗಿಲ್ಲ ಪಾಪ, ಮುಖ ಅಷ್ಟೇ ಇಟ್ಟಿದೆ ಅಲ್ಲವೇ ಅಂದ್ಕೊಂಡು ತನ್ನ ಮರಿಗಳೊಂದಿಗೆ ಮಾತಾಡ್ತಾ ಇದ್ದಾಗ ಸ್ವಲ್ಪ ಹೊತ್ತಾದ್ಮೇಲೆ ಮುಖದೊಂದಿಗೆ ಕುತ್ತಿಗೆ ಕೂಡ ಇಟ್ಟಿತು. ತೀರಾ ನೋಡಿದ್ರೆ ಆ ರಂಧ್ರದೊಳಗೆ ಕುತ್ತಿಗೆ ಪೂರ್ತಿ ಬಂದಿದೆ. ಇದೇನು ನೀನು ಮುಖ ಅಷ್ಟೇ ಇಟ್ಟಿದ್ದೇನಂದೆ, ಈಗ ಏಕಾಏಕಿ ಕುತ್ತಿಗೆ ಕೂಡ ಇಟ್ಟಿಯಲ್ಲವೇ, ಈಗ ನನಗೂ ನನ್ನ ಮರಿಗಳಿಗೆ ಬಹಳ ಕಷ್ಟವಾಗಿದೆ, ಇಕ್ಕಟ್ಟಾಗಿದೆ, ದಯವಿಟ್ಟು ಬೇಗ ಹೊರಗೆ ಹೋಗು ಎಂದು ಹೇಳಿದ್ರೆ, ಏನಿಲ್ಲ, ಇಲ್ಲಿ ಮುಖ ಎಲ್ಲ ಒದ್ದೆ ಆಗ್ತಿದೆ, ತಲೆ ಎಲ್ಲ ಒದ್ದೆ ಆಗ್ತಿದೆ, ಬಹಳ ಚಳಿಯಿಂದ ಒದ್ದಾಡ್ತಿದ್ದೇನೆ, ಎಷ್ಟೊತ್ತು ಸ್ವಲ್ಪ ಹೊತ್ತು ಆಮೇಲೆ ಹೋಗ್ತೇನೆ ಅಂದಿತಂತೆ. ಆಗ ಈ ಇಲಿ ಪರವಾಗಿಲ್ಲ ಹೋಗ್ಲಿ ಬಿಡು ಅಂದುಕೊಂಡಿತಂತೆ. ಹಾಗಂದುಕೊಂಡ ನಂತರ ಸ್ವಲ್ಪ ಹೊತ್ತಾದ್ಮೇಲೆ ಆ ಮುಳ್ಳಹಂದಿ, ಅಂದ್ರೆ ಆ ಮುಳ್ಳಹಂದಿಯ ಮರಿ ಅರ್ಧದಷ್ಟು ಪೂರ್ತಿ ಒಳಗೆ ಬಂದಿತಂತೆ. ನೀನು ಅರ್ಧದಷ್ಟು ಯಾಕೆ ಒಳಗೆ ಬಂದೆ? ಮೊದಲು ಮುಖ ಅಂದೆ, ಆನಂತರ ಕುತ್ತಿಗೆ ಅಂದೆ, ಈಗ ಪೂರ್ತಿ ಅರ್ಧ ಬಾಡಿ ತಂದೆ ಅಂದಿದ್ದಕ್ಕೆ ಆ ಮುಳ್ಳಹಂದಿ ಹೇಳ್ತದಂತೆ, ಹೊರಗಡೆ ಮಳೆ ಎಷ್ಟೊತ್ತು ಬೀಳುತ್ತೆ? ಏನೋ ಒಂದು ಗಂಟೆ ಎರಡು ಗಂಟೆ ಅಷ್ಟೇ ಬೀಳುತ್ತೆ ಅಲ್ಲವೇ, ಇನ್ನೇನು, ಆಮೇಲೆ ತಕ್ಷಣ ಹೋಗ್ತೇನೆ, ಯಾಕೆ ಅಷ್ಟು ಅನಾವಶ್ಯಕವಾಗಿ ಕಿರ್ಚುತಿ, ಅರ್ಥ ಮಾಡಿಕೋ ಅಂದಾಗ, ಹೌದು ನಿಜವೇ, ಎಷ್ಟೊತ್ತು ಮಳೆ ಸುರಿತೆ, ಒಂದು ಗಂಟೆ ಎರಡು ಗಂಟೆ ಅಷ್ಟೊತ್ತು ತಾನೇ ಅಂದುಕೊಂಡು ಮತ್ತೆ ಒಳಗಡೆ ಇರುವ ಮರಿಯನ್ನು ನೋಡ್ಕೊಂಡ್ರೆ ಆ ಮುಳ್ಳಹಂದಿ ಪೂರ್ತಿಯಾಗಿ ಒಳಗಡೆ ಬಂದ್ಬಿಟ್ಟಿತಂತೆ. ಪೂರ್ತಿ ಒಳಗೆ ಬಂದ ಮೇಲೆ ಇದೇನು ಮೊದಲು ಮುಖ ತಂದೆ, ಆನಂತರ ಕುತ್ತಿಗೆ ತಂದೆ, ಈಗ ಪೂರ್ತಿ ಬಾಡಿಯೆಲ್ಲ ಯಾಕೆ ತಂದೆ ಅಂದಿದ್ದಕ್ಕೆ ಆ ಮುಳ್ಳಿನ ಹಂದಿ ಮರಿ ಅಂದಿತಂತೆ, ಇಲ್ಲಿ ನನಗೆ ಬಹಳ ಹ್ಯಾಪಿಯಾಗಿದೆ, ನಿನಗೇನಾದ್ರೂ ಕಷ್ಟ ಇದ್ರೆ ನೀನೇ ಹೊರಗೆ ಹೋಗು ಅಂದಿತಂತೆ. ಏನಂದಿತು? ಈಗ ನನಗೆ ಬಹಳ ಹ್ಯಾಪಿಯಾಗಿದೆ, ಒಳಗಡೆ ಬಹಳ ಬೆಚ್ಚಗಿದೆ, ನಿನಗೇನಾದ್ರೂ ಕಷ್ಟ ಇದ್ರೆ ನೀನೇ ಹೊರಗೆ ಹೋಗಬೇಕು, ನಾನು ಮಾತ್ರ ಹೊರಗೆ ಹೋಗಲ್ಲ. ಯಾಕೆ? ಎದಕ್ಕಾಗಿ? ನೀನೇ ನನಗೆ ಅವಕಾಶ ಕೊಟ್ಟೆ, ಅವಕಾಶ ಕೊಟ್ಟೆ, ಅದಕ್ಕಾಗಿ ಅದನ್ನು ನಾನು ಪೂರ್ತಿಯಾಗಿ ಸದುಪಯೋಗ ಮಾಡಿಕೊಳ್ತಿದ್ದೇನೆ ಅಂದಿತು. ಈ ದಿನ ಈ ಮಾತು ಕೇಳ್ತಿರುವ ನನ್ನ ಪ್ರಿಯ ಸಹೋದರ, ಪ್ರಿಯ ಸಹೋದರಿ, ಸೈತಾನನು ಹಾಗೆಯೇ ಮಾಡ್ತಾನೆ. ಏನ್ ಮಾಡ್ತಾನೆ? ಮೊದಲು ನೀವು ಅವಕಾಶ ಕೊಡ್ತೀರೋ ಇಲ್ಲವೋ ನೋಡ್ತಾನೆ. ನೀವು ಸ್ವಲ್ಪ ಅವಕಾಶ ಕೊಟ್ರೆ ಸಾಕು, ನಿಮ್ಮ ಜೀವಿತವನ್ನು ಪೂರ್ತಿಯಾಗಿ ನಾಶನ ಮಾಡಿ ಬಿಡುತ್ತಾನೆ. ಸಂಸೋನನ ಮುಂದೆ ಎರೆ ಎಸೆಯುತ್ತಾನೆ, ಅವಕಾಶ ಕೊಡ್ತಾನೇನೋ ನೋಡೋಣ ಎಂಬುದಾಗಿ. ದೇವರಿಗೋಸ್ಕರ ರೋಷದಿಂದ ಜೀವಿಸಬೇಕಾದ ಸಂಸೋನನು ತನ್ನ ಸರಹದ್ದನ್ನು ದಾಟುತ್ತಾನೆ, ಹದ್ದನ್ನು ದಾಟುತ್ತಾನೆ. ಈ ದಿನ ಈ ಮಾತು ಕೇಳ್ತಿರುವ ಪ್ರಿಯ ತಮ್ಮ ತಂಗಿಯಂದಿರೇ, ಹಾಗೆಯೇ ಕೇಳಿ ಆತ್ಮಿಕರೇ, ಆತ್ಮಿಕರಾದ ನಮ್ಮೆಲ್ಲರಿಗೆ ಒಂದು ಸರಹದ್ದಿದೆ. ಅದು ದೇವರ ಸನ್ನಿಧಿಯಾಗಿದೆ, ಅದು ದೇವರ ನಿಕಟತೆಯಾಗಿದೆ. ನಾವು ದೇವರ ಸನ್ನಿಧಿಯಲ್ಲಿ ಇರುವವರೆಗೂ ಸೈತಾನನು ನಮಗೇನು ಮಾಡಲಾರನು. ಯಾವಾಗ ನಾವು ದೇವರ ಸನ್ನಿಧಿಯೊಳಗಡೆಯಿಂದ, ಆತನ ಕೃಪೆಯೊಳಗಿಂದ, ಆತನ ರೆಕ್ಕೆಯ ಕೆಳಗಡೆಯಿಂದ ನಾವು ಹೊರಗೆ ಹೋಗುವ ಪ್ರಯತ್ನ ಮಾಡುತ್ತೇವೋ, ಅವಾಗಲೇ ಸೈತಾನನ ಕೈಗೆ ಸಿಕ್ಕಿ ಬೀಳ್ತೇವೆ, ಅವಾಗಲೇ ಸೈತಾನನ ಬಲೆಗೆ ಸಿಕ್ಕಾಕೊಳ್ತೇವೆ. ಈ ದಿನ ಎಷ್ಟೋ ಜನ ದೇವರ ಸನ್ನಿಧಿಯಿಂದ ಹೊರಗೆ ಹೋಗಿ, ದೇವರ ಕೃಪೆಯಿಂದ ಹೊರಗೆ ಹೋಗಿ, ದೇವರ ಕನಿಕರದಿಂದ ಹೊರಗೆ ಹೋಗಿ ನೀಚವಾದ ಕಾರ್ಯಗಳಲ್ಲಿ ಅದಕ್ಕೆ ದೊರಕಿದಂಥವರು, ಪಾಪಿಷ್ಟ ಕ್ರಿಯೆಗಳಿಗೆ ಬಂಧಿತರಾದಂಥವರು ಎಷ್ಟು ಜನ ಈ ದಿನ ಸಾರಲ್ಪಡುವ ವಾಕ್ಯ ಕೇಳ್ತಿಲ್ಲ? ಒಮ್ಮೆ ನೀವು ದೇವರ ಪ್ರೀತಿ ಅನುಭವಿಸಿದ್ರಿ, ಒಮ್ಮೆ ನೀವು ದೇವರ ಕನಿಕರ ಹೊಂದಿಕೊಂಡಿದ್ರಿ, ಒಮ್ಮೆ ನೀವು ದೇವರ ಕೃಪೆಯಲ್ಲಿ ಪಾಲುಗಾರರಾಗಿದ್ರಿ, ಒಮ್ಮೆ ದೇವರ ಕಾಪಾಡಲ್ಪಡುವಿಕೆಯನ್ನು ಎಷ್ಟೋ ಅದ್ಭುತವಾಗಿ ಅನುಭವಿಸಿ ಸಾಕ್ಷಿ ಕೂಡ ಕೊಟ್ಟಿದ್ದೀರಿ. ಆದ್ರೆ ಈಗೇನ್ ಮಾಡಿದ್ರಿ? ನಿಮ್ಮ ಬೌಂಡ್ರೀಸ್ ದಾಟಿದ್ದೀರಿ, ಹೋಗಕೂಡದ ಸ್ಥಳಕ್ಕೆ ಹೋಗಿದ್ದೀರಿ, ಮಾಡಕೂಡದ ಕೆಲಸ ಮಾಡಿದ್ದೀರಿ, ಕುಡಿಯಬಾರದೇ ಇರುವುದನ್ನು ಕುಡಿದಿದ್ದೀರಿ, ಅಷ್ಟೇ ಅಲ್ಲ ಮುಟ್ಟಬಾರದನ್ನು ಕೂಡ ಮುಟ್ಟಿದ್ದೀರಿ, ತಿನ್ನಬಾರದನ್ನು ತಿಂದಿದ್ದೀರಿ, ನಿಮ್ಮ ಶರೀರವನ್ನು ಮಲಿನ ಮಾಡಿಕೊಂಡಿದ್ದೀರಿ. ಈ ದಿನ ಪಾಪಿಷ್ಠನಾಗಿ, ಪಾಪಕ್ಕೆ ಬಂಧಿತನಾಗಿ, ದೇವರಿಂದ ದೂರವಾದವರಾಗಿ, ದೇವರಿಂದ ಅಸಹ್ಯಿಸಿಕೊಳ್ಳುವಂತಹ ಸ್ಥಿತಿಗೆ ಸೇರಿದವರಾಗಿ ಕೂತ್ಕೊಂಡು ಈ ವಾಕ್ಯ ಕೇಳ್ತಾ ಇದ್ದೀರಿ. ಯಾಕೆ ನಿಮ್ಮ ಜೀವಿತ ಹಾಗೆ ಹಾಳಾಯ್ತು? ಯಾಕೆ ನಿಮ್ಮ ಬದುಕು ಆ ರೀತಿ ಕೆಟ್ಟು ಹೋಯ್ತು? ಯಾಕೆ ಗೊತ್ತಾ? ಒಂದು ಸಾರಿ ನೀವು ನಿಮ್ಮ ಬೌಂಡ್ರೀಸ್ ದಾಟಿದ್ದೀರಿ, ಒಂದು ಸಾರಿ ನೀವು ನಿಮ್ಮ ಸರಹದ್ದನ್ನು ದಾಟಿದ್ದೀರಿ. ದೇವರು ಬೇಡ ಬೇಡ ಅಂದಿರುವುದನ್ನೇ ಎಂದಿರುವುದನ್ನೇ ಮಾಡಿದ್ದೀರಿ. ದೇವರು ನಿಮಗೆ ಒಪ್ಪೋದಿಲ್ಲ, ತಕ್ಕದಲ್ಲ, ಆ ಕಡೆ ಹೋಗ್ಬೇಡ್ರಿ, ಅದನ್ನು ಮಾಡಬೇಡಿರಿ, ಅದರ ತಂಟೆಗೆ ಹೋಗಬೇಡಿರಿ, ಅದು ನಿಮಗೆ ಒಪ್ಪುವುದಿಲ್ಲ ಎಂದಿರುವುದನ್ನೇ ಮಾಡುವುದಕ್ಕೆ ಕೈ ಹಾಕಿದ್ದೀರಿ. ಈ ದಿನ ಅದರ ಪ್ರತಿಫಲವಾಗಿ ಮನಃಶಾಂತಿ ಕಳೆದುಕೊಂಡಿದ್ದೀರಿ, ನೆಮ್ಮದಿಯನ್ನು ಕಳೆದುಕೊಂಡಿದ್ದೀರಿ, ಸಾಕ್ಷಿಯನ್ನು ಕಳೆದುಕೊಂಡಿದ್ದೀರಿ, ಪವಿತ್ರತೆಯನ್ನು ಕಳೆದುಕೊಂಡಿದ್ದೀರಿ, ಆತ್ಮಿಕತೆಯನ್ನು ಕಳೆದುಕೊಂಡಿದ್ದೀರಿ, ಅನುರಾಗವನ್ನು ಕಳೆದುಕೊಂಡಿದ್ದೀರಿ, ಸಭೆಯಲ್ಲಿರುವಂತಹ ಗೌರವವನ್ನು ಕಳ್ಕೊಂಡಿದ್ದೀರಿ, ಕುಟುಂಬದಲ್ಲಿರುವ ಮೌಲ್ಯವನ್ನು ಕಳೆದುಕೊಂಡಿದ್ದೀರಿ. ಎಲ್ಲವನ್ನು ಕಳೆದುಕೊಂಡು ದಿಕ್ಕಿಲ್ಲದವರಾಗಿ ಕೂತುಕೊಂಡು, ಯಾವ ದಿಕ್ಕೇ ತೋಚದವರಾಗಿ ಕೂತ್ಕೊಂಡು ಈ ದಿನ ಈ ವಾಕ್ಯ ಕೇಳ್ತಿದ್ದೀರಿ. ದೇವರು ನಿಮ್ಮೊಂದಿಗೆ ಯಾಕೆ ಮಾತಾಡ್ತಿದ್ದಾರೆ ಗೊತ್ತಾ?
ಎಲ್ಲವನ್ನು ನೀವು ಕಳೆದುಕೊಂಡರೂ ಸಹ ಮತ್ತೊಮ್ಮೆ ನಿಮ್ಮನ್ನು ಕ್ಷಮಿಸಿ ನಿಮಗೆ ಮತ್ತೊಂದು ಜೀವಿತವನ್ನು, ಮತ್ತೊಂದು ಅವಕಾಶವನ್ನು ಕೊಡಬೇಕು ಎಂಬ ಉದ್ದೇಶದಿಂದಲೇ ದೇವರು ನಿಮ್ಮೊಂದಿಗೆ ನೇರವಾಗಿ ಸ್ಪಷ್ಟವಾಗಿ ಮಾತಾಡ್ತಿದ್ದಾರೆ. ನಂಬಿದವರು ಜೋರಾಗಿ ಚಪ್ಪಾಳೆ ತಟ್ಟುವೀರಾ? ಸಂಸೋನನೇ, ಯಾಕೆ ನೀನು ತಿಮ್ನಾ ಅವರಿಗೆ ಹೋದಿ? ಅಲ್ಲಿ ನಿನ್ಗೇನ್ ಕೆಲಸ? ಆ ಶತ್ರುವಿನ ಸರಹದ್ದಿಗೆ ಅವನು ಹೋಗ್ತಾನೆ. ಹೋದ ನಂತರ ಏನಾಯ್ತು? ಒಬ್ಬ ಹುಡುಗಿ ಕಾಣಿಸ್ತಾಳೆ. ಹುಡುಗಿ ಕಾಣಿಸಿದಾಗ ಏನ್ ಮಾಡ್ಬೇಕು? ನನಗೆ ಆ ಹುಡುಗಿಯೊಂದಿಗೆ ಏನ್ ಸಂಬಂಧ? ನನಗೆ ದೇವರೊಂದಿಗೆ ಸಂಬಂಧ ಇದೆ. ದೇವರ ಚಿತ್ತದೊಂದಿಗೆ, ದೇವರ ಪ್ರಣಾಳಿಕೆಯೊಂದಿಗೆ, ದೇವರ ಉದ್ದೇಶದೊಂದಿಗೆ ನನಗೆ ಸಂಬಂಧವಿದೆ. ಹುಡುಗಿಯೊಂದಿಗೆ ನನಗೇನು ಸಂಬಂಧ ಎಂದು ಅಂದ್ಕೊಂಡಿದ್ದೇ ಆದರೆ ಎಷ್ಟು ಚೆನ್ನಾಗಿರ್ತಿತ್ತು. ದಯವಿಟ್ಟು ಸೇವೆ ಮಾಡ್ತಿರುವಂತಹ ಸೇವಕರೇ, ಹಾಗೆ ಸೇವೆಯಲ್ಲಿ ಪಾಲ್ಗೊಳ್ತಿರುವ ತಮ್ಮ ತಂಗಿಯಂದಿರೇ, ಜಾಗ್ರತೆ. ಸೈತಾನನು ನಿಮ್ಮ ಸಾಕ್ಷಿಯನ್ನು, ನಿಮ್ಮ ಜೀವಿತವನ್ನು, ನಿಮಗೆ ಕೊಡಲ್ಪಟ್ಟ ಸೇವೆಯನ್ನು ನಾಶನ ಮಾಡುವುದಕ್ಕಾಗಿ ಬಹಳ ಬುದ್ಧಿವಂತಿಕೆಯಿಂದ ನಮ್ಮನ್ನು ದೋಚಿಕೊಳ್ಳುವ ಪ್ರಯತ್ನ ಮಾಡ್ತಾನೆ. ಹಾಗೆ ಮಾಡುವ ಪ್ರಯತ್ನದಲ್ಲಿ ಒಂದೇನೆಂದರೆ ಸ್ತ್ರೀಯನ್ನು ನಿಮಗೆ ಹತ್ತಿರ ತರ್ತಾನೆ. ಅಫ್ಕೋರ್ಸ್ ಬೈಬಲ್ನಲ್ಲಿ ನಾವು ನೋಡ್ತೇವೆ, ಈ ಲೋಕದವುಗಳು ಪ್ರಸಿದ್ಧವಾಗಿವೆ. ಅದು ಕಣ್ಣಿನ ಆಸೆ, ಶರೀರದ ಆಸೆ, ಬದುಕು ಬಾಳಿನ ಡಂಬ ಎಂದು. ಇವು ಯಾರಲ್ಲಿ ಇರುತ್ತವೋ ಅವರೊಳಗೆ ದೇವರು ಎಂದಿಗೂ ಇರುವುದೇ ಇಲ್ಲವೆಂದು ಬೈಬಲ್ ಹೇಳುತ್ತದೆ. ಆ ದಿನ ಸಂಸೋನನು ದೇವರಿಗೋಸ್ಕರ ರೋಷವುಳ್ಳವನಾಗಿ ಜೀವಿಸಬೇಕೆಂದು ಅಂದುಕೊಳ್ತಿರುವ ಸಮಯದಲ್ಲಿ ಅವನ ಶರೀರದೊಳಗೆ ಕೋರಿಕೆಯನ್ನು ಹುಟ್ಟಿಸಿದ, ಅವನ ಶರೀರದೊಳಗೆ ಆಸೆಯನ್ನು ಹುಟ್ಟಿಸಿದ. ಯಾವುದು ಆಸೆ? ನೋಡಿರುವ ಹುಡುಗಿಯನ್ನೇ ಪದೇ ಪದೇ ನೋಡಬೇಕು ಎಂಬ ಆಸೆ. ಯಾವಾಗ ಆ ಹುಡುಗಿಯನ್ನು ನೋಡುತ್ತಾನೋ ತಕ್ಷಣವೇ ಅಂದುಕೊಳ್ಬೇಕಿತ್ತು, ಈ ಹುಡುಗಿಯನ್ನು ನಾನ್ಯಾಕೆ ನೋಡಲಿ? ಈ ಹುಡುಗಿಯೊಂದಿಗೆ ನನಗೇನ್ ಕೆಲಸ? ಈ ಹುಡುಗಿಯ ಕುರಿತು ನಾನ್ಯಾಕೆ ಆಲೋಚಿಸಲಿ? ನಾನು ಯಾರು, ನನ್ನ ಕೆಲಸ ಏನು ಎಂದು ಭಾವಿಸಿಕೊಳ್ಳಬೇಕಾದ ಸಂಸೋನನು ಆ ದಿನ ಆ ಶೋಧನೆಗೆ ಒಳಗಾಗುತ್ತಾನೆ. ಅಷ್ಟು ಮಾತ್ರವಲ್ಲ, ಮನೆಗೆ ಬರುತ್ತಾನೆ, ತನ್ನ ಡ್ಯಾಡಿಗೆ ತನ್ನ ಮಮ್ಮಿಗೆ ಹೇಳ್ತಾನೆ, ಇಗೋ ನಾನು ಒಂದು ಹುಡುಗಿಗೆ ನೋಡಿದ್ದೇನೆ, ಆ ಹುಡುಗಿಗೆ ಮದುವೆ ಆಗುತ್ತೇನೆ. ಯಾವ ಹುಡುಗಿ ಮಗನೇ? ಎಲ್ಲಿನ ಹುಡುಗಿ? ಯಾವ ಹುಡುಗಿ? ಅದೇ ಫಿಲಿಸ್ಟಿಯರ ಹುಡುಗಿ. ಆಗ ತಂದೆ, ನಿನಗೇನಾದ್ರೂ ಬುದ್ಧಿ ಇದೆಯಾ? ಫಿಲಿಸ್ಟಿಯರ ಹುಡುಗಿಗೆ ಯಾಕೆ ಮದುವೆ ಆಗುತ್ತೇನೆ ಅನ್ನುತ್ತೀ? ಫಿಲಿಸ್ಟಿಯರು ನಮಗೆ ಶತ್ರುಗಳಲ್ಲವೋ? ಶತ್ರುಗಳನ್ನು ಶತ್ರುವೆಂದು ನೋಡಬೇಕೇ ಹೊರತು ಯುದ್ಧಕ್ಕೆ ಹೋಗಬೇಕಾದವರೊಂದಿಗೆ ಸಂಬಂಧ ಬೆಳೆಸಿಕೊಳ್ತೇನೆ ಅನ್ನುತ್ತೀಯಲ್ಲವೇ? ನಿನಗೇನಾದ್ರೂ ತಲೆ ಕೆಟ್ಟಿದೆಯಾ? ಅವರ ನಂಬಿಕೆ ಬೇರೆ, ಅವರ ವಿಶ್ವಾಸ ಬೇರೆ, ಅವರ ಕೆಲಸಗಳು ಬೇರೆ, ಅವರ ಸಿದ್ಧಾಂತ ಬೇರೆ. ಅಂತಹ ಹುಡುಗಿಗೆ ಮದುವೆ ಆಗುತ್ತೆ ಅನ್ನುತ್ತೀಯಲ್ಲವೇ? ನಮ್ಮವರಲ್ಲಿ ನಿನ್ಗೆ ಯಾರು ಸಿಕ್ಕಿಲ್ಲವೋ? ನಮ್ಮವರಲ್ಲಿ ನಿನ್ಗೆ ಯಾರು ದೊರಕಲಿಲ್ಲವೋ? ಏನ್ ಮಾತಾಡ್ತಾ ಇದ್ದೀ? ಅಂದಾಗ ಸಂಸೋನನು ಹೇಳಿರೋದೇನ್ ಗೊತ್ತಾ? ನನಗೆ ಆ ಹುಡುಗಿ ಇಷ್ಟ ಆಗಿದ್ದಾಳೆ, ನನಗೆ ಆ ಹುಡುಗಿ ಇಷ್ಟ ಆಗಿದ್ದಾಳೆ, ಆ ಹುಡುಗಿಗೆ ಮದುವೆ ಆಗ್ತೇನೆ. ಏನಾದರೂ ಅರ್ಥ ಇದೆಯಾ? ಅದಕ್ಕೇನಾದರೂ ಅರ್ಥ ಇದೆಯಾ? ಒಂದೇ ಸಾರಿ ನೋಡಿದನಂತೆ, ಅದೇ ಪ್ರೀತಿಯಂತೆ ಆ ಹುಡುಗಿಗೆ ಮದುವೆ ಆಗ್ತಾನಂತೆ. ಇದಕ್ಕೇನನ್ನುತ್ತಾರೆ ಗೊತ್ತಾ? Love at ಮುಂದೆ ಹೇಳ್ರಿ, ಲವ್ ಎಟ್ ಫಸ್ಟ್ ಸೈಟ್ ಅಂತೆ. ನೋಡಿದ ಮೊಟ್ಟ ಮೊದಲ ಸಾರಿಯೇ ಪ್ರೀತಿ ಅಂತೆ. ಇದ್ದೀರಾ ಇಂತಹ ಫಸ್ಟ್ ಸೈಟ್ ಪ್ರೀತಿ ಮಾಡುವಂಥವರು? ಜಾಗ್ರತೆ ನನ್ನ ಪ್ರಿಯ ತಮ್ಮ ತಂಗಿಯಂದಿರೇ. ಈ ದಿನ ಎಷ್ಟೋ ತಮ್ಮ ತಂಗಿಯಂದಿರು ಕಾಲೇಜ್ಗಳಿಗೆ ಹೋಗಿ ಓದಿಕೊಳ್ಳುವುದರ ಬದಲಿಗೆ ಸಭೆಗೆ ಹೋಗಿ ಕ್ವಾಯರ್ನಲ್ಲಿರುತ್ತೇವೆ ಎಂದು ಹೇಳಿ, ಸಂಡೇ ಸ್ಕೂಲ್ ತೆಗೆದುಕೊಳ್ತೇವೆ ಎಂದು ಹೇಳುತ್ತಾ, ಪಾಸ್ಟರ್ ಅವರೊಂದಿಗೆ ಸೇವೆಯಲ್ಲಿ ಪಾಲ್ಗೊಳ್ಳುತ್ತೇವೆ, ಸಾಂಗ್ಸ್ ಹಾಡುತ್ತೇವೆ ಎನ್ನುತ್ತಾ, ಬೀದಿಗಳಲ್ಲಾಗಲಿ ಗ್ರಾಮಗಳಲ್ಲಾಗಲಿ ಸುವಾರ್ತೆ ಸಾರುತ್ತೇವೆ ಎಂದು ಹೇಳುತ್ತಾ, ದೇವರ ಸೇವೆ ಎಂದು ಹೇಳುತ್ತಾ, ಪರಿಚರ್ಯ ಎಂದು ಹೇಳುತ್ತಾ, ಕ್ವಾಯರ್ನಲ್ಲಿ ಹಾಡು ಹಾಡ್ತೇವೆ ಎಂದು ಹೇಳುತ್ತಾ, ಕ್ವಾಯರ್ ಸಾಂಗ್ ಪ್ರಾಕ್ಟೀಸ್ ಅನ್ನುತ್ತಾ, ಎಷ್ಟು ಜನ ತಂಗಿಯಂದಿರು, ಎಷ್ಟು ಜನ ತಮ್ಮಂದಿರು ದೇವರು ನೋಡ್ತಿದ್ದಾರೆ ಎಂಬ ಭಯವೇ ಇಲ್ಲದೆ, ದೇವರ ಸಭೆಯಾಗಿದೆ ಎಂಬ ಪರಿಜ್ಞಾನವಿಲ್ಲದೆ ಲವ್ ಲೆಟರ್ ಅನ್ನು ಕರ್ತನ ಸಭೆಯಲ್ಲಿ ತಂದುಕೊಡುವಂತಹ ಪಾಪಿಷ್ಟರು ಎಷ್ಟು ಜನ ಇಲ್ಲ. ಕರ್ತನ ಸಭೆಗೆ ಒಂದು ಹುಡುಗನನ್ನು ಒಂದು ಹುಡುಗಿಯನ್ನು ನೋಡಲು ಬರುವಂತಹ ದುರ್ಮಾರ್ಗಿಗಳು ಎಷ್ಟು ಜನ ಇಲ್ಲ. ಕರ್ತನ ಸಭೆಗೆ ಸೇವೆ ಸಲ್ಲಿಸಲು ಬಂದವರೊಂದಿಗೆ ಸಡಿಲಾಗಿ ನಡೆದುಕೊಳ್ಳುವ ದುರ್ಮಾರ್ಗಿಗಳು ಎಷ್ಟು ಜನ ಇಲ್ಲ. ಯಾರು ಇವರು? ಏಲಿಯ ಮಕ್ಕಳು. ಕರ್ತನ ಆಲಯಕ್ಕೆ ಬರುವವರ ಸಂಗಡವೇ, ಸೇವೆಯಲ್ಲಿ ಪಾಲ್ಗೊಳ್ಳುವವರ ಸಂಗಡವೇ ಅತ್ಯಂತ ನೀಚವಾದ ಜೀವಿತ ಜೀವಿಸುವಂತಹ ಜೀವಿತಗಳು. ಅಂಥವರು ಈ ದಿನ ಎಷ್ಟು ಜನ ಇಲ್ಲ. ಎಂಥವರು ಇವರು? ಹೋಗೋ ಕಾಲಕ್ಕೆ ಒಳಗಾದವರು, ದೇವರಿಂದ ವಿಸರ್ಜಿಸಲ್ಪಟ್ಟವರು, ದೇವರ ದೃಷ್ಟಿಯಲ್ಲಿ ನೀಚವಾದ ಕಾರ್ಯಗಳನ್ನು ಮಾಡುತ್ತಾ ದೇವರಿಗೆ ಕೋಪವನ್ನು ಹುಟ್ಟಿಸುವಂತೆ ಮಾಡುವಂಥವರು ಇದ್ದೀರಾ ಯಾರಾದರೂ? ಅಂತಹ ಸ್ಥಿತಿಯಲ್ಲಿ ಇದ್ದರೆ ಜಾಗ್ರತೆ. ನಿಮ್ಮ ಜೀವಿತ ನಾಶನವಾಗುವ ಮುಂಚೆಯೇ, ದೇವರು ಉಗ್ರ ಕೋಪಗೊಳ್ಳುವುದಕ್ಕಿಂತ ಮುಂಚೆಯೇ ನಿಮ್ಮ ಜೀವಿತ ತಿದ್ದುಕೊಳ್ಳಬೇಕೆಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಸಂಸೋನನು ಅವಸರಪಟ್ಟ, ಆ ಹುಡುಗಿಯೊಂದಿಗೆ ಮದುವೆ ಮಾಡಬೇಕೆಂದು ಬಯಸಿದ, ಕೊನೆಗೆ ಮದುವೆ ಕೂಡ ಮಾಡಿಕೊಂಡ. ಆಕೆಯೊಂದಿಗೆ ಮದುವೆ ಮಾಡಿಕೊಂಡ ನಂತರ ಪ್ರೇಮ ವಿವಾಹ ಒಡೆದು ಹೋಯಿತು. ಒಡೆದು ಹೋಯ್ತೋ ಇಲ್ಲವೋ? ಆ ಮದುವೆ ಸಂಬಂಧ ಒಡೆದು ಹೋಯಿತು. ಎಸ್, ಈ ದಿನ ಪ್ರೀತಿ ಪ್ರೀತಿ ಎಂದು ಹೇಳುವಂತಹ ತಮ್ಮ ತಂಗಿಯಂದಿರ ಜಾಗೃತಿಯಿಂದ ಕೇಳಿ. ಹಾಗೆ ಪ್ರೇಮ ವಿವಾಹ ಮಾಡಿಕೊಂಡ ಅವರ ಸಂಬಂಧಗಳು ಒಡೆದು ಹೋಗುತ್ತಿವೆ. ತೊಂಬತ್ತಾರು ಶೇಕಡದಿಂದ ತೊಂಬತ್ತೇಳು ಶೇಕಡರಷ್ಟು ಪ್ರೇಮ ವಿವಾಹಗಳು ನಿಲ್ಲುತ್ತಾ ಇಲ್ಲ. ಒಂದು ದಿನ ದೇವರ ವಾಕ್ಯ ಸಾರುವುದಕ್ಕಾಗಿ ಒಂದು ಸಭೆಗೆ ನಾನು ಹೋದೆ. ಹಾಗೆ ಸಭೆಗೆ ಹೋದ ನಂತರ ಆ ಪಾಸ್ಟರ್ ನನಗೆ ಮಾತಾಡಿ ಹೇಳಿದ್ದೇನು ಗೊತ್ತಾ? ಅಯ್ಯ, ನನ್ನ ಮಗನಿಗಾಗಿ ಪ್ರಾರ್ಥನೆ ಮಾಡ್ರಿ, ಅವನಿಗೆ ಮದುವೆಯಾಗಿ ಇಪ್ಪತ್ತೈದು ದಿನಗಳಾಗಿವೆ. ಬಹಳ ಸಂತೋಷ ಬ್ರದರ್, ನಿಮ್ಮ ಮಗನಿಗೆ ಮದುವೆ ಆಯಿತು, ಇಪ್ಪತ್ತೈದು ದಿನಗಳಾದವು ಅಂತೀರಿ, ಮತ್ತೆ ಎದಕ್ಕಾಗಿ ಪ್ರಾರ್ಥಿಸಬೇಕನ್ನುತ್ತೀರಿ ಅಂದಾಗ ವಿಚ್ಛೇದನ ಪಡೆದಿದ್ದಾನೆ ಅಂದ್ರು. ಏನಂದ್ರಿ? ಮದುವೆಯಾಗಿ ಎಷ್ಟು ಕಾಲ ಆಯ್ತು? ಇಪ್ಪತ್ತೈದು ದಿನಗಳಾದವು. ಆಗ್ಲೇ ವಿಚ್ಛೇದನವೋ? ಹೌದಯ್ಯ, ಆಗ್ಲೇ ವಿಚ್ಛೇದನ. ಯಾಕೆ, ಅದಕ್ಕಾಗಿ? ಆ ಹುಡುಗಿ ಹಿಂದೆ ಬಿದ್ದು ಪ್ರೀತಿ ಪ್ರೀತಿ ಅಂತ ಹೋದ. ಎಷ್ಟೇ ಪ್ರೀತಿ ಬೇಡ ಮಗನೇ, ಮಾಡಬೇಡ ಅಂತ ಹೇಳಿದ್ರು ಕೂಡ ಆಕೆಗೆ ಮದುವೆ ಆದ. ಮದುವೆಯಾದ ನಂತರ ಕನಿಷ್ಠ ಹತ್ತು ದಿನ ಸರಿಯಾಗಿ ಸಂಸಾರ ಮಾಡಲಿಲ್ಲ, ಆಗಲೇ ವಿಚ್ಛೇದನ ಪಡೆದ್ರು, ಆಗಲೇ ಬೇರ್ಪಟ್ರು. ಅಯ್ಯ, ಸೇವಕನಾಗಿ ನನ್ನ ಸಾಕ್ಷಿ ಏನಾಗಬೇಕು? ಸೇವಕನಾಗಿ ನಾನು ಮಾಡುವಂತಹ ಈ ನನ್ನ ಸೇವೆ ಏನಾಗಬೇಕು? ಹೇಳ್ತಾ ಇದ್ದೀರಾ? ಸೇವಕರಿಗೆ ಹುಟ್ಟಿರುವ ತಮ್ಮ ತಂಗಿ ಎಂದರೆ ನಿಮ್ಮ ತಂದೆ ಕಷ್ಟಪಟ್ಟು ಸೇವೆ ಮಾಡ್ತಿರುವಾಗ, ನಿಮ್ಮ ತಂದೆ ನಿಮ್ಮ ತಾಯಿಗೆ ಸಹಕಾರಿಯಾಗಿರುತ್ತಿರುವಾಗ, ಪ್ರಯಾಸಪಟ್ಟು ಸೇವೆಯಲ್ಲಿ ಮುಂದೆ ಸಾಗುತ್ತಿರುವಾಗ, ಅಂತಹ ಸೇವಕರಿಗೆ ಹುಟ್ಟಿರುವ ನೀವು ಧನ್ಯರು. ಅಂತಹ ಧನ್ಯತೆಯುಳ್ಳ ನೀವು ನಿಮ್ಮ ತಂದೆ ನಿಮ್ಮ ತಾಯಿ ತಲೆ ಎತ್ತುವಂತೆ ಮಾಡಬೇಕೇ ಹೊರತು ಆ ತಂದೆ ತಾಯಿ ಪಡುತ್ತಿರುವ ಪ್ರಯಾಸದ ಮೇಲೆ ನೀರು ಹೊಯ್ಯುವ ಹಾಗೆ, ಅವರಿಗಿರುವ ಸಾಕ್ಷಿಯನ್ನು ಅವರ ಮೌಲ್ಯವನ್ನು ಬೀದಿ ಪಾಲು ಮಾಡುವ ಹಾಗೆ ನೀವು ಅನವಶ್ಯಕವಾದ ಪ್ರೀತಿಯಲ್ಲಿ ಬಿದ್ದು ನೀಚವಾದ ಕೆಲಸಗಳನ್ನು ಮಾಡುವವನಾಗಿದ್ದು, ಸಾಕ್ಷಿ ಇಲ್ಲದವನಾಗಿ, ರಕ್ಷಣೆ ಇಲ್ಲದವನಾಗಿ, ನಿಮ್ಮ ತಂದೆ ತಾಯಿಗಳ ಮನಸ್ಸನ್ನು ಗಾಯಪಡಿಸುವವನಾಗಿ, ಸಭೆಯನ್ನು ಆ ನಷ್ಟಪಡಿಸುವವನಾಗಿ, ನಷ್ಟಪಡಿಸುವವಳಾಗಿ ಎಂದಿಗೂ ಇರಬಾರದು. ಸಂಸೋನನು ಆ ದಿನ ದೇವರ ಜೊತೆ ಇರುವವರೆಗೂ ಅವನ ಜೀವಿತ ಚೆನ್ನಾಗಿತ್ತು. ಆದರೆ ಯಾವಾಗ ಹುಡುಗಿ ಜೊತೆ ಇರಬೇಕಂದ್ಕೊಂಡನು, ಪ್ರೀತಿ ಪ್ರೀತಿ ಅಂದನೋ, ಅವನ ಜೀವಿತ ಹಾಳಾಯ್ತು. ಬೈಬಲ್ನಲ್ಲಿ ನಾವು ನೋಡ್ತೇವೆ, ಆ ವಿವಾಹ ಸಂಬಂಧ ಮುರಿದು ಹೋಯ್ತಂತೆ. ಆ ನಂತರ ತಿಮ್ನಾ ಊರಿನಲ್ಲಿರುವ ಮತ್ತೊಂದು ಗಾಜಾ ಊರಿಗೆ ಹೋಗಿ ವೇಶ್ಯರ ಬಳಿಗೆ ಸೇರಿದನಂತೆ. ವೇಶ್ಯಳೊಂದಿಗೆ ಸಹವಾಸ ಮಾಡ್ದ. ದೇವರಿಗಾಗಿ ಜೀವಿಸಬೇಕಾದ ನೀನು ಏನು ವೇಶ್ಯರೊಂದಿಗೆ ನಿನಗೆ ಸಹವಾಸ? ಆತ್ಮಿಕನಾಗಿ ಜೀವಿಸಬೇಕಾದ ನೀವು ವೇಶ್ಯರೊಂದಿಗೆ ಏನು ನಿಮಗೆ ಹೊಕ್ಕು ಬಳಕೆ? ದೇವರಿಗಾಗಿ ಜೀವಿಸಬೇಕಾದ ನೀವು, ಮದುವೆಯಾದ ನೀವು, ಮದುವೆಯಾದ ಸ್ತ್ರೀಯೊಂದಿಗೆ ನಿಮಗೇನು ಮಾತು? ಈ ದಿನ ಈ ಮಾತು ಕೇಳ್ತಿರುವ ಪ್ರಿಯ ಸಹೋದರ, ಪ್ರಿಯ ಸಹೋದರಿ, ದೇವರ ಮಕ್ಕಳಾಗಿ calvary ಸ್ವರ ವೀಕ್ಷಿಸುವಂತಹ ನಿಮ್ಮೆಲ್ಲರ ಸಂಗಡ ದೇವರು ನೇರವಾಗಿ ಮಾತಾಡ್ತಿದ್ದಾರೆ. ಏನೆಂದು? ಯಾಕೆ ನಿಮ್ಮ ಉದ್ಯೋಗದಲ್ಲಿ ಅನವಶ್ಯಕವಾಗಿ ಆಕೆಯೊಂದಿಗೆ ಮಾತಾಡ್ತೀರಿ? ಯಾಕೆ ಉದ್ಯೋಗದಲ್ಲಿ ಅನವಶ್ಯಕವಾಗಿ ಅವನೊಂದಿಗೆ ಮಾತಾಡ್ತೀರಿ? ಯಾಕೆ ಕಾಲೇಜಿನಲ್ಲಿ ಓದಬೇಕಾದ ನೀವು ಅನವಶ್ಯಕವಾಗಿ ಎಸ್ ಎಂ ಎಸ್ ಕಳಿಸುತ್ತೀರಿ? ಕೆಲಸಕ್ಕೆ ಬಾರದ ಚಾಟಿಂಗ್ ಮಾಡ್ತೀರಿ? ಕೆಲಸಕ್ಕೆ ಬಾರದ ಫೋನ್ ಕಾಲ್ ಯಾಕೆ ಮಾಡ್ತೀರಿ? ಈ ದಿನ ನೀವು ದೇವರ ಮಕ್ಕಳಾಗಿ ಜೀವಿಸಲು ಬಯಸುವುದಾದರೆ ಸರಹದ್ದುಳ್ಳವರಾಗಿ ಜೀವಿಸಿರಿ. ಒಂದು ಸರಹದ್ದನ್ನು ಹಾಕಿಕೊಳ್ಳಿರಿ. ದೇವರ ಸರಹದ್ದಿನಲ್ಲಿ, ದೇವರ ಸನ್ನಿಧಿಯಲ್ಲಿ, ದೇವರ ವಾಕ್ಯದಲ್ಲಿ ನಿಮ್ಮ ಜೀವಿತ ಜಾಗ್ರತೆಯಿಂದ ಕಾಪಾಡಿಕೊಳ್ಳುವ ಹಾಗೆ ಜೀವಿಸಿರಿ. ದೇವರ ಕನಿಕರ ಹೊಂದಿಕೊಂಡವರಾಗಿ ಜೀವಿಸಿರಿ. ಹಾಗಿಲ್ಲದ ಪಕ್ಷದಲ್ಲಿ ಏನಾಗುತ್ತೆ? ನಂಬರ್ ಒನ್, ಏನಾಯ್ತು ಸಂಸೋನನ ಜೀವಿತ? ಕೊನೆಗೆ ವೇಶ್ಯರ ಬಳಿಗೆ ಹೋಗುವಂತಹ ದೌರ್ಭಾಗ್ಯ ಸ್ಥಿತಿಗೆ ಸಂಸೋನನು ಸೇರುತ್ತಾನೆ. ವಿಚಿತ್ರವೇನು ಗೊತ್ತಾ? ಸಾವಿರ ಮಂದಿ ಗಂಡಸರನ್ನು ಕತ್ತೆಯ ದವಡೆ ಎಲುಬು ತೆಗೆದುಕೊಂಡು ಸಂಸೋನನ್ನು ಕೊಂದು ಹಾಕಿದನಂತೆ. ಸಾವಿರ ಮಂದಿ ಗಂಡಸರನ್ನು ಹ್ಯಾಂಡಲ್ ಮಾಡಿದನು, ಆದರೆ ಒಬ್ಬ ಹುಡುಗಿಗೆ ಮಾತ್ರ ಹ್ಯಾಂಡಲ್ ಮಾಡ್ಲಿಕ್ಕಾಗಲಿಲ್ಲ. ಎಷ್ಟು ದುರದೃಷ್ಟ ನೋಡಿ. ಬಹು ಬಲಿಷ್ಠನಾಗಿದ್ದನು, ಖಂಡದ ಬಲವುಳ್ಳವನಾಗಿದ್ದನು, ಗುಂಡಿಗೆ ಬಲವುಳ್ಳವನಾಗಿದ್ದನು, ಆದರೆ ಸ್ತ್ರೀಯ ವಿಷಯದಲ್ಲಿ ಸಿಕ್ಕಾಕೊಂಡ.
ಸ್ತ್ರೀಯ ವಿಷಯದಲ್ಲಿ ಮಾರಲ್ಪಟ್ಟ. ಈ ದಿನ ಈ ಮಾತು ಕೇಳ್ತಿರುವ ಪ್ರಿಯ ಸಹೋದರ, ಪ್ರಿಯ ಸಹೋದರಿ, ಯಾವ ವಿಷಯದಲ್ಲಿ ನೀವು ಕೂಡ ಸಿಕ್ಕಾಕೊಳ್ತಾ ಇದ್ದೀರಿ? ಯಾವ ವಿಷಯದಲ್ಲಿ ನಿಮ್ಮ ಸಾಕ್ಷಿಯನ್ನು ಮಾರಿಕೊಳ್ತಾ ಇದ್ದೀರಿ? ಯಾವ ವಿಷಯದಲ್ಲಿ ನಿಮ್ಮ ಆತ್ಮಿಕತೆಯನ್ನು ಪಣವಾಗಿಟ್ಟು ನಿಮ್ಮ ಶರೀರವನ್ನು ಮಲಿನ ಮಾಡಿಕೊಳ್ತಿದ್ದೀರಿ? ಈ ದಿನ ದೇವರು ನಿಮ್ಮೊಂದಿಗೆ ಮಾತಾಡ್ತಿದ್ದಾರೆ. ನಿಮ್ಮ ಜೀವಿತವನ್ನು ನಾಶನ ಮಾಡಿಕೊಳ್ತಿರುವಾಗ, ನಿಮ್ಮ ಸಾಕ್ಷಿಯನ್ನು ಹಾಳು ಮಾಡಿಕೊಳ್ತಿರುವಾಗ, ದೇವರು ನಿಮಗೆ ಕೊಟ್ಟಿರುವ ದರ್ಶನವನ್ನು ನೀವು ಸಮಾಧಿ ಮಾಡುತ್ತಿರುವಾಗ ದೇವರು ನಿಮಗೆ ನೋಡಿ ಕೇಳ್ತಿದ್ದಾರೆ, ಇದಕ್ಕೋಸ್ಕರವೋ ನಿಮ್ಮನ್ನು ರಕ್ಷಣೆಗೆ ನಡೆಸಿರೋದು? ಇದಕ್ಕೋಸ್ಕರವೋ ನಿಮ್ಮನ್ನು ನಾನು ಬದಲಾಯಿಸಿರೋದು, ನಿಮ್ಮನ್ನು ನಾನು ರಕ್ಷಿಸಿರೋದು, ನಿಮ್ಮನ್ನು ನಾನು ಕ್ಷಮಿಸಿರೋದು, ನಿಮ್ಮನ್ನು ನಾನು ಕನಿಕರಿಸಿರೋದು, ನಿಮ್ಮನ್ನು ನಾನು ಕರೆದಿರೋದು, ನಿಮಗೆ ನಾನು ಸೇವೆ ಕೊಟ್ಟಿದ್ದು ಇದಕ್ಕೋಸ್ಕರವೋ? ಈ ದಿನ ಈ ಮಾತು ಕೇಳ್ತಿರುವ ಪ್ರಿಯ ಸಹೋದರ ಸಹೋದರಿ, ಈ ಪ್ರಶ್ನೆಗೆ ನಿಮ್ಮ ಉತ್ತರ ಏನಾಗಿದೆ? ಇದಕ್ಕೋಸ್ಕರವೇಯೋ? ಹೀಗೆ ನೀವು ಜೀವಿಸುತ್ತೀರಿ ಎನ್ನುವುದಕ್ಕಾಗಿಯೋ? ಹೀಗೆ ನೀವು ಹಾಳಾಗುತ್ತೀರಿ ಎನ್ನುವುದಕ್ಕಾಗಿಯೋ? ನಿಮ್ಮ ವಿಷಯದಲ್ಲಿ ಶ್ರೇಷ್ಠವಾದ ಆಲೋಚನೆಗಳನ್ನು, ಶ್ರೇಷ್ಠವಾದ ಉದ್ದೇಶಗಳನ್ನು ನಾನು ಹಾಕಿಕೊಂಡಿರೋದು. ಸಂಸೋನನು ದೇವರ ಆಲೋಚನೆಗಳನ್ನೇ ತಲೆ ಕೆಳಗಾಗಿ ಮಾಡಿದ. ಯಾಕೆಂದರೆ ಸಂಸೋನನ ಜೀವಿತವನ್ನು ಒಂದು ಹುಡುಗಿ ತಲೆ ಕೆಳಗಾಗಿ ಮಾಡಿದಳು. ಆ ದಿನ ನಾವು ನೋಡುತ್ತೇವೆ, ದೇವರು ಸಂಸೋನನ ಸಂಗಡ ಇರುವವರೆಗೂ ಬಹು ಬಲಿಷ್ಠನಾಗಿಯೇ ಇದ್ದನು. ಆದರೆ ಯಾವಾಗ ಪಾಪ ಮಾಡುತ್ತಾನೋ, ಯಾವಾಗ ಸರಹದ್ದು ದಾಟುತ್ತಾನೋ, ಬೌಂಡ್ರೀಸ್ ದಾಟುತ್ತಾನೋ, ಅವನ ಜೀವಿತ ನಾಶವಾಯಿತು, ಅವನ ಬದುಕು ನಾಶವಾಯಿತು. ಹಾಗಾಗಿ ಕರ್ತನಲ್ಲಿ ಮನವಿ ಮಾಡಿಕೊಳ್ತೇನೆ, ಸರಹದ್ದುಳ್ಳವರಾಗಿ ಜೀವಿಸಿರಿ, ಸರಹದ್ದುಳ್ಳವರಾಗಿ ಜೀವಿಸಿರಿ. ಸೈತಾನನು ಶೋಧಿಸುತ್ತಿರುವಾಗ ಆ ಶೋಧನೆಗಳನ್ನು ವಾಕ್ಯದ ಬೆಳಕಿನಲ್ಲಿ, ವಾಕ್ಯದ ಶಕ್ತಿಯಲ್ಲಿ ಜಯಿಸಿರಿ. ಒಮ್ಮೆ ಒಬ್ಬ ಸಹೋದರನು, ಒಬ್ಬ ತಮ್ಮನು ಉದ್ಯೋಗ ಮಾಡ್ತಿರುವಾಗ ಒಂದು ಹುಡುಗಿ ಪದೇ ಪದೇ ಬಂದು ಮಾತಾಡ್ತಾ ಇರುವಾಗ ಆಲೋಚಿಸ್ತಾನೆ, ಯಾಕೆ ಹುಡುಗಿ ಯಾವಾಗ್ಲೂ ಬಂದು ಮಾತಾಡ್ತಿದ್ದಾಳೆ? ಯಾಕೆ ಈ ಹುಡುಗಿ ನನ್ನ ಬಳಿಗೆ ಬರ್ತಿದ್ದಾಳೆ? ಯಸ್. ಹಾಗೆ ಅವಳು ಬಂದ ಸಮಯದಲ್ಲಿ ಸ್ವಲ್ಪ ಜಾಗರೂಕನಾಗಿರುತ್ತಾನೆ. ಆ ನಂತರ ಕೆಲವು ದಿನಗಳಾದ ಮೇಲೆ ಆ ಹುಡುಗಿ ಅವನ ಹತ್ತಿರಕ್ಕೆ ಬಂದು ಕೇವಲ ಮಾತಾಡೋದಷ್ಟೇ ಅಲ್ಲ, ಸ್ವಲ್ಪ ಟಚ್ ಕೂಡ ಮಾಡ್ತಾ ಮಾತಾಡ್ತಾ ಇದ್ದಳು. ಅವನಿಗೆ ಸ್ವಲ್ಪ ಟಚ್ ಮಾಡ್ತಾ ಇದ್ದಳು. ಅವನಿಗೆ ಯಾಕೋ ಡೌಟ್ ಬರುತ್ತೆ, ಇದಕ್ಕಿಂತ ಮುಂಚೆ ಕ್ಲೋಸ್ ಆಗಿ ಮಾತಾಡ್ತಿದ್ದಳು, ಈಗ ಈ ಹುಡುಗಿ ಟಚ್ ಮಾಡುತ್ತಾ ಮಾತಾಡ್ತಿದ್ದಾಳೆ, ನಾನು ಜಾಗ್ರತೆ ವಹಿಸಬೇಕು. ಕೆಲವು ದಿನಗಳು ಹಾಗೆ ಕಳೆದ ನಂತರ ಆ ಹುಡುಗಿ ಟಚ್ ಮಾಡುತ್ತಾ ಮಾತಾಡೋದು ಮಾತ್ರವಲ್ಲದೆ ಭುಜದ ಮೇಲೆಯೂ ಕೈ ಹಾಕಿ ಮಾತಾಡ್ತಾಳೆ. ಈಗ ಆ ಹುಡುಗ ಏನ್ ಮಾಡ್ಬೇಕು? ಒಂದು ವೇಳೆ ತಮ್ಮಂದಿರೇ, ನೀವೇ ಆ ಸ್ಥಳದಲ್ಲಿದ್ರೆ ಏನ್ ಮಾಡ್ತಾ ಇದ್ರಿ? ಎಷ್ಟು ತಡ ಮಾಡಿದೆ ಕೈ ಹಾಕಲು ಮೂರ್ಖಳೇ? ಆ ಯಾವತ್ತೋ ನೀನ್ ಕೈ ಹಾಕುತ್ತೀ ಅಂದ್ಕೊಂಡೆ, ಇವಾಗ ಕೈ ಹಾಕ್ತಾ ಇದೀಯಾ ಎಂದು ಅಂದುಕೊಳ್ತೀರಾ? ಈ ಹುಡುಗಿ ನನ್ನ ಭುಜದ ಮೇಲೆ ಯಾಕೆ ಕೈ ಹಾಕ್ತಿದ್ದಾಳೆ? ನಾನು ಯಾರು? ದೇವರ ಮಗುವಾಗಿದ್ದೇನೆ. ನಾನು ಯಾರು? ನನ್ನ ದೇವರಿಗೆ ಸಂತೋಷಪಡಿಸುವವನು ಅಷ್ಟೇ ಹೊರತು ನನ್ನನ್ನು ಸಂತೋಷಪಡಿಸಬೇಕೆಂದು ಪ್ರಯತ್ನಿಸುವವರಿಗೆ ನಾನು ಸಂತೋಷಪಡಿಸುವವನು ಅಲ್ಲವೇ ಅಲ್ಲ. ಏನ್ ಅಂದ್ಕೊಳ್ತಾ ಇದ್ದೀ? ಆ ದಿನ ಯೆಹೋವನು ಯೋಸೇಫನ ಸಂಗಡ ಇದ್ದದ್ದರಿಂದ ಪೋತೀಫರನ ಹೆಂಡತಿ ಬಂದು ಪಾಪ ಮಾಡು ಅಂದಾಗ ಏನ್ ಮಾಡಿದನು ಯೋಸೇಫನು? ಪಾಪ ಮಾಡಲು ಅಲ್ಲೇ ನಿಂತಿದನೋ? ಇಲ್ಲ ಪ್ರಿಯರೇ, ಏನ್ ಮಾಡಿದ? ಓಡಿ ಹೋದ. ಯಾಕೆಂದರೆ ದೇವರ ಭಯವುಳ್ಳವನಾಗಿರೋದ್ರಿಂದ.
ದೇವರ ಮೇಲೆ ಅವನು ನಂಬಿಕೆ ಇಟ್ಟಿರುವುದರಿಂದ ಅವನ ವಿಷಯದಲ್ಲಿ ದೇವರು ಉನ್ನತವಾದ ಆಲೋಚನೆ ಹಾಕಿಕೊಂಡಿದ್ದಾರೆ ಎಂದು ಗ್ರಹಿಸಿದವನಾದದರಿಂದ ಆ ತುಚ್ಛವಾದ ಅಲ್ಪಕಾಲ ಪಾಪ ಭೋಗಕ್ಕೆ ನಾನು ಮಾರಿಕೊಳ್ಳೋದಾದ್ರೆ ನಾಳಿನ ದಿನದಲ್ಲಿ ದೇವರು ನನ್ನ ಮೇಲೆ ಹಾಕಿಕೊಂಡಿರುವ ಆತನ ಉನ್ನತವಾದ ಪ್ರಣಾಳಿಕೆಗಳು ಮಣ್ಣು ಪಾಲಾಗ್ಬಿಡ್ತವೆ. ಹಾಗಾಗಿ ನನ್ನ ಜೀವಿತವನ್ನು ಈ ಕೆಲಸಕ್ಕೆ ಬಾರದ ಹಾ ಶಾರೀರಿಕ ವ್ಯಾಮೋಹಕ್ಕೆ ಮಾರಿಕೊಳ್ಳೋದಿಲ್ಲ. ಒಂದು ಪ್ರಶ್ನೆ ಕೇಳ್ತೇನೆ, ಜಾಗ್ರತೆಯಿಂದ ಕೇಳ್ರಿ. ಒಂದು ವೇಳೆ ಆ ದಿನ ಯೋಸೇಫನು ಆ ಫತಿಫರನ ಹೆಂಡತಿ ಒತ್ತಾಯಿಸಿದ್ದಕ್ಕೆ ಪಾಪ ಮಾಡಿದೆಯಾದರೆ ಐಗುಪ್ತ ದೇಶಕ್ಕೆ ಪ್ರಧಾನಮಂತ್ರಿ ಆಗಲು ಸಾಧ್ಯವಿತ್ತೋ? ಇಲ್ಲ. ಪ್ರಧಾನಮಂತ್ರಿ ಆಗುತ್ತಾ ಇದ್ದನೋ? ಯಾಕೋಬನು ಐಗುಪ್ತ ದೇಶಕ್ಕೆ ಹೋಗುತ್ತಾ ಇದ್ದನೋ? ಅಲ್ಲಿಗೆ ಹೋದ ನಂತರ ನಾನೂರು ವರ್ಷಗಳವರೆಗೂ ಅಲ್ಲಿಯೇ ಈ ಇಸ್ರಾಯೇಲ್ಯರು ಯಹೂದ್ಯರು ಇರುತ್ತಾ ಇದ್ರು. ಅಲ್ಲಿಗೆ ಮೋಶೆಯನ್ನು ಯೆಹೋವ ದೇವರು ಕಳಿಸಿಕೊಡ್ತಾ ಇದ್ರು. ಅಲ್ಲಿಂದ ಅವರನ್ನು ಹಿಂದಕ್ಕೆ ಆ ಕೆಂಪು ಸಮುದ್ರ ದಾಟಿಸಿ ತಿರುಗಿ ತರುತ್ತಾ ಇದ್ರು. ಇಂಥ ಅದ್ಭುತವಾದ ಚರಿತ್ರೆ ಬೈಬಲ್ನಲ್ಲಿ ಬರೆದಿಡಲಾಗ್ತಾ ಇತ್ತೋ? ಆ ದಿನ ಯೌವನ ಪ್ರಾಯದಲ್ಲಿರುವ ಯೋಸೇಫನು ಪಾಪಕ್ಕೆ ಒಳಗಾಗಿದ್ದೇ ಆದರೆ ಇಷ್ಟೆಲ್ಲ ಆಗ್ತಿತ್ತೋ? ನನ್ನ ಪ್ರಿಯ ಸಹೋದರ, ಪ್ರಿಯ ಸಹೋದರಿ, ಪಾಪ ಮಾಡಿದ್ರೆ ಏನಾಗ್ತದೆ? ದೇವರ ಸನ್ನಿಧಿಗೆ ಬಂದು ಕ್ಷಮಾಪಣೆ ಕೋರಿದ್ರೆ ದೇವರು ಕ್ಷಮಿಸ್ತಾರೆ ಎಂಬ ಭರವಸೆಯಿಂದ ಅನೇಕರು ಇಷ್ಟ ಬಂದಂತೆ ಜೀವಿಸ್ತಿದ್ದಾರೆ. ದಯವಿಟ್ಟು ಗಮನ ಕೊಟ್ಟು ಕೇಳ್ರಿ. ನೀವು ಪಾಪ ಮಾಡುವಾಗ ದೇವರ ಪ್ರಣಾಳಿಕೆಯೊಳಗಿಂದ ನೀವು ದೂರವಾಗುತ್ತಿದ್ದೀರಿ. ನೀವು ಪಾಪಕ್ಕೆ ನಿಮ್ಮ ಜೀವಿತದಲ್ಲಿ ಅವಕಾಶ ಕೊಟ್ಟಾಗ, ಶರೀರ ಇಚ್ಛೆಗೆ ನಿಮ್ಮ ಜೀವಿತದಲ್ಲಿ ಅವಕಾಶ ಕೊಟ್ಟಾಗ, ನಿಮ್ಮನ್ನು ನೀವು ಹಾಳು ಮಾಡಿಕೊಳ್ಳುವುದಕ್ಕಾಗಿ ಅವಕಾಶ ಕೊಟ್ಟಾಗ ದೇವರ ಚಿತ್ತದಿಂದ ನೀವು ದೂರವಾಗ್ತೀರಿ. ದೇವರ ಇಷ್ಟಕ್ಕೆ ನೀವು ದೂರವಾಗ್ತೀರಿ. ಅಷ್ಟೇ ಅಲ್ಲ, ನೀವು ಹೊಂದಿಕೊಳ್ಳಬೇಕಾದ ಜಯಕ್ಕೆ ದೂರವಾಗ್ತೀರಿ. ನೀವು ಹೊಂದಿಕೊಳ್ಳಬೇಕಾದ ಆಶೀರ್ವಾದಕ್ಕೆ ದೂರವಾಗ್ತೀರಿ. ನೀವು ಹೊಂದಿಕೊಳ್ಳಬೇಕಾದ ಉದ್ಯೋಗಕ್ಕೆ ದೂರವಾಗ್ತೀರಿ. ನೀವು ಹೊಂದಿಕೊಳ್ಳಬೇಕಾದ ಆರೋಗ್ಯಕ್ಕೆ ದೂರವಾಗ್ತೀರಿ. ನೀವು ಹೊಂದಿಕೊಳ್ಳಬೇಕಾದ ಒಳ್ಳೆ ಬೆಳೆಯ ಫಲವನ್ನು ದೂರ ಮಾಡಿಕೊಳ್ತೀರಿ. ನೀವು ಎದಕ್ಕಾಗಿ ಎದುರು ನೋಡ್ತಾ ಇದ್ದೀರೋ, ಯಾವುದನ್ನು ಹೊಂದಿಕೊಳ್ಳಲು ಬಯಸ್ತಿದ್ದೀರೋ, ಎದಕ್ಕಾಗಿ ಪ್ರಾರ್ಥಿಸ್ತಿದ್ದೀರೋ, ಎದಕ್ಕೋಸ್ಕರ ಪ್ರಾರ್ಥನೆ ಮಾಡಿರಿ ಎಂದು ಅನೇಕ ಮಂದಿ ಸೇವಕರಿಗೆ ಕೇಳ್ತಾ ಇದ್ದೀರೋ, ಅದನ್ನು ನೀವು ದೂರ ಮಾಡಿಕೊಳ್ತೀರಿ ಎಂದು ಗೊತ್ತಾ? ನೀವು ಪಾಪ ಮಾಡುವ ಸಮಯದಲ್ಲಿ ದೇವರೇ, ಇನ್ನು ಮೇಲಾದರೂ ನಿಮ್ಮ ಮಗುವಾಗಿ ಜೀವಿಸ್ತೇನೆ, ಇನ್ನು ಮೇಲಾದರೂ ದೇವರೇ ನಿನಗಾಗಿ ಜೀವಿಸುತ್ತೇನೆ ಎಂದು ಪ್ರಾರ್ಥಿಸುವಂಥವರು ಇರುವುದಾದರೆ ಈ ದಿನ ದೇವರು ನಿಮ್ಮನ್ನು ಜ್ಞಾಪಕ ಮಾಡಿಕೊಂಡು ನಿಮ್ಮ ಜೀವಿತವನ್ನು ಹೆಚ್ಚಿಸಿ ಕನಿಕರಿಸಬೇಕೆಂದು ಆಶಿಸುತ್ತಿದ್ದಾರೆ. ನನ್ನೊಂದಿಗೆ ಸೇರಿ ಪ್ರಾರ್ಥಿಸುವೀರಾ? Let us pray. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಸಂಸೋನನ ಹಾಗೆ ನಾವು ಕೂಡ ದಾರಿ ತಪ್ಪಿ ಹೋದೆವು. ಆ ದಿನ ಸಂಸೋನನು ಮಾಡಿರುವ ಪಾಪದ ನಿಮಿತ್ತ ಕಣ್ಣು ಕಳ್ಕೊಳ್ತಾನಲ್ಲವೇ, ಬಲ ಕಳೆದುಕೊಳ್ಳುತ್ತಾನಲ್ಲವೇ, ಉಜ್ಜೀಯ ಆರೋಗ್ಯ ಕಳೆದುಕೊಂಡನಲ್ಲವೇ? ಒಂದು ವೇಳೆ ನೀವು ನಮ್ಮ ಮೇಲೆ ಉಗ್ರ ಕೋಪಗೊಳ್ಳುವುದಾದರೆ ದೇವರೇ, ನಮ್ಮ ಆರೋಗ್ಯ ಹೊರಟು ಹೋಗುವುದಕ್ಕಾಗಿ ಎಷ್ಟು ಸಮಯ ಹಿಡಿಯುತ್ತೆ? ವಾಸಿಯಾಗದ ರೋಗದಿಂದ ಸಾಯುವುದು ಎಷ್ಟೊತ್ತಾಗುತ್ತೆ? ಅಂತಹ ಸ್ಥಿತಿಗೆ ನಾವು ಬಿದ್ದೋಗಬಾರದೆನ್ನುವುದಕ್ಕಾಗಿ ತಾನೇ ಈ ದಿನ ನೇರವಾಗಿ ಸ್ಪಷ್ಟವಾಗಿ ನಮ್ಮೆಲ್ಲರೊಂದಿಗೆ ಮಾತಾಡಿದ್ದೀರಿ. ಯಾರ್ಯಾರು ಈ ದಿನ ಮನಪೂರ್ವಕವಾಗಿ ಮಾಡಿರುವ ಪಾಪಿಷ್ಟ ಕಾರ್ಯಗಳಿಗಾಗಿ ಯಾರ್ಯಾರು ಪಶ್ಚಾತ್ತಾಪ ಪಡ್ತಿದ್ದಾರೋ ಅಂಥವರನ್ನೆಲ್ಲ ನೀವು ಜ್ಞಾಪಕ ಮಾಡಿಕೊಳ್ಳಿರಿ.
ಅಂಥವರು ಮಾಡಿರುವ ಪ್ರತಿ ಪಾಪವನ್ನು ಕ್ಷಮಿಸಿರಿ. ಅಂಗಾಲು ಮೊದಲುಗೊಂಡು ನಡುನತ್ತಿಯವರೆಗೂ ನಿಮ್ಮ ಅಮೂಲ್ಯವಾದ ರಕ್ತದಲ್ಲಿ ತೊಳೆದು ಪ್ರತಿಯೊಬ್ಬರ ಪಾಪಗಳನ್ನು ಶುದ್ಧೀಕರಿಸಿ ಪವಿತ್ರರನ್ನಾಗಿ ಮಾಡಿ ನಿಮಗೋಸ್ಕರ, ನಿಮ್ಮ ರಾಜ್ಯಕ್ಕೋಸ್ಕರ ಸಾಕ್ಷಿಗಳಾಗಿ ಜೀವಿಸುವ ಭಾಗ್ಯವನ್ನು ದಯಪಾಲಿಸಿರಿ. ಯೋಸೇಫನ ಹಾಗೆ ಪಾಪ ಮಾಡುವುದಕ್ಕಾಗಿ ಸೈತಾನನು ಶೋಧಿಸಿದಾಗ ಪಾಪವನ್ನು ಜಯಿಸುವ ಶಕ್ತಿ ಎಲ್ಲರಿಗೂ ಅನುಗ್ರಹಿಸಿರಿ. ಅದರ ನಿಮಿತ್ತ ನೀವು ಹಾಕಿಕೊಂಡ ಉನ್ನತವಾದ ಉದ್ದೇಶಗಳು, ಕಣ್ಣಾರೆ ನಾವು ಕಾಣುವಂತಹ ಭಕ್ತಿ ಈ ವಾಕ್ಯ ಕೇಳಿದ ಎಲ್ಲರಿಗೂ ದಯಪಾಲಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy.